Prabha News ಗೆ ಸ್ವಾಗತ. ನಾನು ಕಾವ್ಯ. ವಿಶ್ವಕರ್ಮ ಯುವ ಬ್ರಿಗೇಡ್ ರಿ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಎಚ್ ಡಿ ಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ವಿಶ್ವಕರ್ಮ ಯುವ ಬ್ರಿಗೇಡ್ ಕೋಟೆ ಮತ್ತು ಸರಗೂರು ತಾಲೂಕಿನ ವತಿಯಿಂದ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಕುರಿತು ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ದೇಶದಲ್ಲಿ ತನ್ನದೇ ಆದ ಇತಿಹಾಸವನ್ನ ವಿಶ್ವಕರ್ಮ ಸಮುದಾಯ ಹೊಂದಿದೆ. ವಿಶ್ವಕರ್ಮ ಸಮುದಾಯದ ಜನರು ಸಮಾಜದಲ್ಲಿ ಎದುರಬೇಕಾದ ಅವಶ್ಯಕತೆ ಇಲ್ಲ. ವಿಶ್ವಕರ್ಮ ಸಮುದಾಯದ ತನ್ನದೇ ಆದ ಇತಿಹಾಸ ಮತ್ತು ಸಂಸ್ಕೃತಿಯನ್ನ ಹೊಂದಿದೆ. ತಾಲೂಕಿನ ವಿಶ್ವಕರ್ಮ ಸಮುದಾಯದ ವಾಸಿಸುವ ಅರವತ್ತೆಂಟು ಗ್ರಾಮಕ್ಕೂ ನಾನು ಭೇಟಿಯನ್ನ ನೀಡಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇನೆ. ಮುಂದೆಯೂ ನಿಮ್ಮ ಕೆಲಸಗಳನ್ನ ಮಾಡುತ್ತೇವೆ ಎಂದು ತಿಳಿಸಿದರು. ವಿಶ್ವಕರ್ಮ ಯುವ ಬ್ರಿಗೇಡ್ ತಾಲೂಕು ಅಧ್ಯಕ್ಷ ದಾಸಚಾರಿ ಮಾತನಾಡಿ, ನಮ್ಮ ಈ ಸಂಘದ ಉದ್ದೇಶ ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಡುವುದು ಮತ್ತು ಸಮಾಜಮುಖಿ ಕೆಲಸಗಳನ್ನ ಮಾಡುವಂತಹದ್ದು. ತಾಲೂಕಿನಲ್ಲಿ ನಮ್ಮ ಯುವ ಬ್ರಿಗೇಡ್ ಹದಿನೆಂಟು ಸದಸ್ಯರನ್ನ ಹೊಂದಿ ಅತ್ಯುತ್ತಮ ಕಾರ್ಯವನ್ನ ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ಮನವಿ ವಿಶ್ವಕರ್ಮ ಯುವ ಬ್ರಿಗೇಡ್ ಪ್ರಾರಂಭವಾಗಿ ಮೂರು ವರ್ಷ ಕಳೆದಿದೆ. ಇದಕ್ಕೆ ಕಚೇರಿ ಮತ್ತು ಕೊಠಡಿಯ ಅವಶ್ಯಕತೆ ಇದೆ. ದಿವಂಗತ ಚಿಕ್ಕಮಾದು ಅವರ ಹೆಸರಿನಲ್ಲಿ ಉದ್ಯೋಗ ಮೇಳವನ್ನ ಪ್ರಾರಂಭಿಸಬೇಕು. ಆ ಮುಖೇನ ನಮ್ಮ ಸಮುದಾಯದ ನಿರುದ್ಯೋಗ ಯುವಕರಿಗೆ ಉದ್ಯೋಗವನ್ನ ಕೊಡಿಸಿ ಮುಖ್ಯ ವಾಹಿನಿಗೆ ತರಬೇಕು. ನಮ್ಮ ಸಮುದಾಯಕ್ಕೆ ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶವನ್ನ ಮಾಡಿಕೊಡಬೇಕು ಎಂದು ಮನವಿಯನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಆಚರಣೆಯನ್ನ ಮಾಡಲಾಯಿತು.
ಯುವ ಬ್ರಿಗೇಡ್ ಅವ್ರಿಗೆ ನಿವೇಶನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀರಿ. ಆ ಖಂಡಿತವಾಗ್ಲೂ ಈಗ ಆಲ್ರೆಡಿ ಎಚ್ ಡಿ ಕೋಟೆಯಲ್ಲಿ ವಿಶ್ವಕರ್ಮ ಸಮುದಾಯ ಭವನ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ನಡೀತಾ ಇದೆ. ಅವತ್ತು ನಿಂತ್ಕೊಂಡು ನಾನು ಇಲ್ಲೇ ಭಾಷಣ ಮಾಡಿ ಹೇಳಿ ಹೋಗಿದೆ. ಅದೇ ಅವತ್ತಿನ ದಿನ ರಘು ಆಚರಣೆನೂ ಕೂಡ ಬಂದಿದ್ರು ಅಂತ ಅನ್ಸುತ್ತೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವತ್ತು ನಾನು ಸುಮ್ ಸುಮ್ನೆ ಹೇಳಿಲ್ಲ, ಎರಡು ಕೋಟಿ ನಾನು ಬಿಡುಗಡೆ ಮಾಡಿ ನಾನು ಹೋಗ್ತೀನಿ ಅಂತ ಭಾಷಣ ಮಾಡಿ ಹೋಗಿ ರಾಜಕಾರಣಿ ನಾನಲ್ಲ. ಇವತ್ತು ಏನ್ ಹೇಳ್ದಿದ್ದೀನಿ ಅದೇ ರೀತಿ ನಡೆದಿದ್ದೀನಿ, ನುಡ್ಕೊಂಡಿದ್ದೆ ನಡೆದಿದ್ದೀನಿ, ನುಡ್ದಂತೆ ನಡೆದಿದ್ದೀನಿ. ಇವತ್ತು ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಅಷ್ಟು ಭವನ ತಾಲೂಕಿನಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದರಲ್ಲಿ ಈ ಸಮುದಾಯದ ಮಕ್ಕಳಿಗೆ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಇವತ್ತು ನಿರ್ಮಾಣವನ್ನ ನಾವು ಮಾಡ್ತಾ ಇದೀವಿ. ಅದು ವಿಶೇಷವಾಗಿ ಪ್ರತಿ ಒಂದು ಈ ಒಂದು ಸಮುದಾಯ ಇರೋ ಗ್ರಾಮಗಳಿಗೆ ಕನಿಷ್ಠ ಅಂದ್ರೂ ಕೂಡ ಸ್ಟಾರ್ಟಿಂಗ್ ಇಪ್ಪತ್ತೈದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷ, ಒಂದ್ ಕೋಟಿ, ಮೂರುವರೆ ಕೋಟಿ ಅಷ್ಟು ಕೂಡ ರಸ್ತೆ ಕಾಮಗಾರಿಕೆಗಳನ್ನ ನಡೀತಕ್ಕಂಥ ಕೆಲಸವನ್ನ, ನಿಮ್ಮ ಮನೆಗಳು ಎಲ್ಲಿದೆ, ಈ ಸಮುದಾಯಗಳು ಎಲ್ಲಿದೆ ಗುರುತಿಸಿ ಅಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ ಮಾಡ್ಕೊ ಬಂದಿದ್ದೀನಿ. ಬಸಾಪುರ ಇರ್ಬೋದು, ಬೇಗೂರು ಇರ್ಬೋದು, ಅಂತರಸಂತೆ ಇರ್ಬೋದು, ಬಹಳಷ್ಟು ಸುಮಾರು ಎಂಬತ್ತಾರು ಗ್ರಾಮಗಳಲ್ಲೂ ಕೂಡ ಈ ಒಂದು ಸಮುದಾಯ ಇರ್ತಕ್ಕಂಥದ್ದು. ಅದನ್ನ ಗುರುತಿಸಿ ಎಲ್ಲಾ ಕಡೆನೂ ಕೂಡ ಸುಮಾರು ಹದಿನಾರು ಭವನಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ಕೊ ಬಂದಿದ್ದೀನಿ. ಆದ್ರಿಂದ ಇವತ್ತು ಯುವ ಬ್ರಿಗೇಡ್ ಅವ್ರು ಕೇಳ್ಕೊಂಡಿದ್ದೀರಿ ನಮ್ಗೊಂದು ಸಿವೆ ನಿವೇಶನ ಬೇಕು ಅಂತ. ಸಿವೆ ನಿವೇಶನ ಅಂದ್ರೆ ಮೂರೇ ಮೂರು ಲೇಔಟ್ ನಡೀತಿರೋದು. ನಂದಣ್ಣ ಅವ್ರಿಗೆ ಏನಾರು ಹೇಳಿದ್ರೆ ಏನಾದ್ರು ಸಹಕಾರವನ್ನ ಮಾಡ್ಬೋದು. ಹಾಗಾಗ್ಲೇ ಹೇಳಿದವ್ರು ಲಕ್ಷ್ಮೀ ಪುತ್ರರು ಅಂತ, ಖಂಡಿತವಾಗ್ಲೂ ಅವ್ರು ಮಾಡ್ತಾರೆ. ನನ್ಗದ್ರಲ್ಲಿ ಯಾವ್ದೇ ರೀತಿ ಅನುಮಾನ, ಸಿ ಎಸ್ ಎ ಕೊಟ್ರೆ ಅದಕ್ಕೆ ದುಡ್ಡು ಅವರೇ ಕಟ್ಕೊಡ್ತಾರೆ ಅಂತ ಅನ್ಕೋತೀನಿ. ಹಂಡ್ರೆಡ್ ಪರ್ಸೆಂಟ್ ಕಟ್ಕೊಡ್ತೀರಲ್ಲ ಅಣ್ಣ, ಅವ್ರ ಕೈಲಾಗಿರೋ ಸಹಾಯ ಮಾಡ್ತಾರೆ. ಮಾತಾಡ್ತಾನೆ ಇಲ್ಲ ಅಣ್ಣ, ಆ ಮಾಡ್ಕೊಡ್ತೀರಲ್ಲ. ಆ ಪರಮಾತ್ಮ ವಿಶ್ವಕರ್ಮ ದೇವರು ಈ ಒಂದು ಸಮುದಾಯಕ್ಕೆ ಆಶೀರ್ವಾದನ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ದೇಶಕ್ಕೆ ಯಾರು ಅಡಿಪಾಯನ ಹಾಕಿದಂತ ಸಮುದಾಯ ಯಾರು ಇದ್ರೆ ಅದು ವಿಶ್ವಕರ್ಮ ಸಮುದಾಯ ಅಂತ ಕೂಡ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಏನ್ ಇಂಜಿನಿಯರ್ಸ್ ಇರ್ಬೋದು, ಕಂಪ್ಯೂಟರ್ ನಾಲೆಜಬಲ್ ಇರ್ಬೋದು, ಇವತ್ತು ದೇಶಕ್ಕೆ ಒಂದು ಏನೋ ಒಂದು ಬುನಾದಿ ಅಂತ ಏನ್ ಹೇಳ್ತಾರೆ, ಈ ಮನೆ ಹಿಂಗೆ ಬರಬೇಕು, ಇದು ಸೂರ್ಯ ಹುಟ್ಟ ಕಡೆ ಮುಖ ಇರಬೇಕು, ಬಾಗ್ಲು ಹಿಂಗೆ ಬರಬೇಕು, ಇದನ್ನ ಈಗಿನ ಕಾಲದಲ್ಲಿ ನೋಡ್ತಿದ್ರಿ. ಅವತ್ತಿನ ಕಾಲದಲ್ಲೇ ಈ ಸಮುದಾಯಕ್ಕೆ ದೇವರ ಆಶೀರ್ವಾದನ ಮಾಡಿ ಒಂದು ಜ್ಞಾನವನ್ನ ಒದಗಿಸ್ಕೊಟ್ಟಂತ ಒಂದು ದೊಡ್ಡ ಸಮುದಾಯ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕದ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ವಿದ್ಯಾರ್ಥಿಗಳಿಗೆ ನಾನು ಎರಡು ಕಿವಿ ಮಾತು ಹೇಳೋದು ಇಷ್ಟೇನೆ, ನೀವ್ಯಾರು ಎದುರತಕ್ಕಂತ ಅವಶ್ಯಕತೆ ನಿಮ್ಗಿಲ್ಲ. ಯಾಕಂದ್ರೆ ಈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ದೊಡ್ಡ ಸಮುದಾಯದ. ಯಾಕಂದ್ರೆ ನೀವು ಎದುರ್ತಕ್ಕಂಥ ಅವಕಾಶವನ್ನ ನೀವೇನಾದ್ರು ಒಂದ್ ಹೆಜ್ಜೆ ಹಿಂದೆ ಹೋದ್ರೆ, ನಾನು ನಾನು ಆಚಾರರು, ನಾನು ವಿಶ್ವಕರ್ಮದಿಂದ ನಾನು ಬಂದಿದ್ದೀನಿ ಅಂತ ಹೇಳಕ್ ನಿಮ್ಗೆ ಏನಾದ್ರು ಭಯ ಇದ್ರೆ ದಯವಿಟ್ಟು ಆ ಭಯವನ್ನ ಪಕ್ಕಕ್ಕೆ ಹಾಕಿ ಈ ಸಮುದಾಯದಲ್ಲಿ ನಾನು ಹುಟ್ಟಿದ್ದೀನಿ ಅಂತ ನೀವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕಂದ್ರೆ ಈ ಸಮುದಾಯಕ್ಕೆ ಆದಂತ ಇತಿಹಾಸ, ಕೀರ್ತನೆಗಳು ಇರ್ತಕ್ಕಂಥ ದೊಡ್ಡ ಸಮುದಾಯ. ಇವತ್ತು ಎತ್ತಿನ ಗಾಡಿಯಿಂದ ಹಿಡಿದು ನಾವೇನಾರು ಹೆಲಿಕಾಪ್ಟರ್, ಏರೋಪ್ಲೇನ್ ಅಲ್ಲಿ ಓಡ್ತಾ ಇದೀವಿ ಅಂತಂದ್ರೆ ಅವತ್ತು ಎತ್ತಿನ ಗಾಡಿ ತಯಾರು ಮಾಡಿದ್ಕೆ ಇವತ್ತು ಏರೋಪ್ಲೇನ್ ಅಲ್ಲಿ ನಾವೆಲ್ಲರೂ ಕೂಡ ಓಡಾಡ್ತಿರ್ತಕ್ಕಂಥದ್ದು. ಅವತ್ತು ಎತ್ತಿನ ಗಾಡಿನೇ ನೀವು ತಯಾರು ಮಾಡಿಲ್ಲ ಅಂದಿದ್ರೆ ನಾವ್ಯಾರು ಕೂಡ ಏರೋಪ್ಲೇನ್ ನೋಡ್ತಿರ್ಲಿಲ್ಲ. ಅಂತ ಒಂದು ಸಮುದಾಯ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಏನ್ ನಾವು ಆ ನೇಲ್ ಕಟ್ ಮಾಡ್ತೀವಿ ಅಲ್ಲ, ಗೊತ್ತಲ್ಲ ಉಗುರು ಕಟ್ ಮಾಡೋದು, ಅದರಿಂದ ಕಟ್ಟಿದೀನಿ ಅಂತ ಅಂದ್ರೆ ನೀವು ಕೊಟ್ಟಿರ್ತಕ್ಕಂಥ, ನೀವು ಮಾಡ್ಕೊಟ್ಟಿರ್ತಕ್ಕಂಥ ತಾಲಿಲೇ ನನ್ನ ಹೆಂಡತಿ ನಾನು ಕಟ್ಟಿರ್ತಕ್ಕಂಥದ್ದು. ಆಗ್ಲೇ ನಾವು ಗಂಡ ಹೆಂಡತಿ ಅಂತ ಕರೆಯೋದು. ತಾಲಿ ಕಟ್ಟಿಲ್ಲ ಅಂತಂದ್ರೆ ನಮ್ ನಾ ಸುಮ್ಮನೆ ಜೊತೆಲಿದ್ರೆ ಗಂಡ ಹೆಂಡತಿ ಅಲ್ಲ ಅಂತ. ತಾಲಿಗೆ ಒಂದು ಬೆಲೆ ಮಹತ್ವದಂತದ್ದು ಇದ್ದೇ ಇರ್ತದೆ. ಅಂತ ಒಂದು ಮಹತ್ವದಂತ ಕೊಡುಗೆಯನ್ನ ಈ ಸಮುದಾಯದವರು ಕೊಟ್ಟಿದ್ದಾರೆ. ನನ್ನ ಒಂದು ಉದ್ದೇಶ ಇಷ್ಟೇ, ಯಾವುದೇ ಸಮುದಾಯ ಮುಂದೆ ಬರಬೇಕು ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರು. ಇದು ಸುಲಭ ಅಲ್ಲ, ಯಾಕಂದ್ರೆ ಒಂದೊಂದು ಅಧಿಕಾರ ಪಡಿಬೇಕು ಅನ್ನೋದು ಬಹಳಷ್ಟು ಕಷ್ಟ ಇವತ್ತಿನ ಪ್ರಪಂಚದಲ್ಲಿ. ಇವತ್ತಿನ ದೊಡ್ಡ ದೊಡ್ಡ ಸಮುದಾಯಗಳ ಜೊತೆ ಫೈಟ್ ಮಾಡಿ ಸ್ಥಾನಮಾನ ಪಡಿತೀರಿ ಅನ್ನೋದು ಸುಲಭ ಅಲ್ಲ. ನಾವೇ ಎರಡು ಬಾರಿ ಶಾಸಕರಾಗಿ, ನಿಗಮದ ಅಧ್ಯಕ್ಷರಾಗಿ, ಒಂದ್ ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ತಂದೆಯವರು ಮೂರ್ ಬಾರಿ ನಾಲ್ಕು ಬಾರಿ ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಧ್ವನಿ ಇಲ್ದಂತ ಸಮಾಜದವ್ರಿಗೆ ಧ್ವನಿಯಾಗಿ ನಿಲ್ಬೇಕಾಗಿರ್ತಕ್ಕಂಥ ಪ್ರತಿಯೊಬ್ರು ಶಾಸಕರ ಕರ್ತವ್ಯ ಆಗಿರ್ತದೆ. ಇಂಥವ್ರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಬಹಳ ಬ್ರಿಲಿಯಂಟ್ಸ್ ಇದ್ದಾರೆ, ಬಹಳ ಬಹಳ ಅವಕಾಶವನ್ನ ಕಲ್ಪಿಸ್ಕೊಟ್ರೆ ಮಾತ್ರ ಈ ಸಮುದಾಯಗಳು ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ರಾಜಕೀಯದಲ್ಲಿ ಸ್ಥಾನಮಾನ ಫೈಟಿಂಗ್ ಅಲ್ಲಿ ನಾವು ಪಡೀಕೋಬಹುದು, ಆದ್ರೆ ಯಾವುದೇ ಸರ್ಕಾರ ಬಂದ್ರೆ ಅದ್ರಲ್ಲಿ ವಿಶೇಷವಾಗಿ ಇಂಥ ಸಮುದಾಯವನ್ನ ಗುರುತಿಸಿ ಒಳ್ಳೊಳ್ಳೆ ಸ್ಥಾನಮಾನಗಳು ಕೊಟ್ರೆ ಅವ್ರಿಗೂ ಕೂಡ ಒಂದು ಅಧಿಕಾರಿಗಳಾಗಿ ಒಂದು ಕೆಲಸ ಮಾಡಕ್ಕೆ ಬಹಳ ಈಸಿ ಆಗ್ತದೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.